ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಪ್ರತಿದಿನ ಬಳಕೆ ಮಾಡುವ ವಸ್ತುಗಳ ಮೇಲಿನ ಜಿಎಸ್ಟಿ ದರವನ್ನು ಕಡಿತ ಮಾಡಿರುವ ಹಿನ್ನೆಲೆಯಲ್ಲಿ ಹೊಸಕೋಟೆ ನಗರದಲ್ಲಿ ಬಿಜೆಪಿ ಕಾರ್ಯಕರ್ತರು ಸಿಹಿ ಹಂಚುವ ಮೂಲಕ ಸಂಭ್ರಮಾಚರಣೆಯನ್ನ ಮಾಡಿದರು. ದೆಹಲಿಯಲ್ಲಿ ನಡೆದಂತಹ ಜಿಎಸ್ಟಿ ಕೌನ್ಸಿಲ್ ಸಭೆಯಲ್ಲಿ ನಿರ್ಧಾರ ತೆಗೆದುಕೊಂಡಂತೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಜಾರಿಗೆ ಬರುವಂತೆ ಜಿಎಸ್ಟಿ ದರ ಕಡಿಮೆಯಾಗುವಂತೆ ನಿರ್ಧಾರ ಕೈಗೊಳ್ಳಲಾಗಿತ್ತು. ಇದರಿಂದ ಶಾಂಪೂ, ಪೇಸ್ಟ್ನಿಂದ ಎಲೆಕ್ಟ್ರಾನಿಕ್ಸ್, ಆಟೋಮೊಬೈಲ್ವರೆಗೂ ಜಿಎಸ್ಟಿ ಸ್ಲ್ಯಾಬ್ ಪರಿಷ್ಕರಣೆಯಾಗಿದೆ. ಇದರ ಪರಿಣಾಮವಾಗಿ ಕೆಲ ವಸ್ತುಗಳ ಮೇಲಿದ್ದ ತೆರಿಗೆ ಹನ್ನೆರಡು ಪರ್ಸೆಂಟಿಂದ ಐದು ಪರ್ಸೆಂಟ್ಗೆ ಹೋದರೆ, ಕೆಲ ದುಬಾರಿ ವಸ್ತುಗಳ ಬೆಲೆ ಇಪ್ಪತ್ತೆಂಟು ಪರ್ಸೆಂಟಿಂದ ಹದಿನೆಂಟು ಪರ್ಸೆಂಟ್ಗೆ ಇಳಿಕೆಯಾಗಿದೆ. ಇದರಿಂದ ಬಿಜೆಪಿ ಕಾರ್ಯಕರ್ತರು ಹೊಸಕೋಟೆ ನಗರದಲ್ಲಿ ಸಿಹಿ ಹಂಚುವ ಮೂಲಕ ಸಂಭ್ರಮಾಚರಣೆಯನ್ನ ಮಾಡಿದರು. ಹೊಸಕೋಟೆ ಟೌನ್ ಬಿಜೆಪಿ ಅಧ್ಯಕ್ಷ ಬಾಲಚಂದ್ರ, ಮಹಿಳಾ ಮೋರ್ಚಾ ಅಧ್ಯಕ್ಷೆ ಯಶೋಧ, ಅಲ್ಪಸಂಖ್ಯಾತ ಮೋರ್ಚಾ ಅಧ್ಯಕ್ಷ ಜೆಎಂ ಹಸೇನ್, ರೈತ ಮೋರ್ಚಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಾಗೇಶ್, ಜಿಲ್ಲಾ ಒಬಿಸಿ ಪ್ರಧಾನ ಕಾರ್ಯದರ್ಶಿ ಕುಮಾರ್, ತಾಲೂಕು ಕುರುಬರ ಸಂಘದ ಅಧ್ಯಕ್ಷ ರಾಮಾಂಜಿನಿ, ಮುಖಂಡರುಗಳಾದ ಪಿಂಕಿ ಮುನಿರಾಜು, ಬಸವಯ್ಯ, ವಾಸು, ರಘು, ಹೇಮಲತಾ, ಕಲಾವತಿ ಸೇರಿದಂತೆ ಹಲವಾರು ಬಿಜೆಪಿ ಕಾರ್ಯಕರ್ತರು ಹಾಜರಿದ್ದು ಈ ಸಂಭ್ರಮಾಚರಣೆ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಹೊಸಕೋಟೆ ನಗರದ ಕನಕ ಭವನದ ಬಳಿ ಸಿಹಿ ಹಂಚುವ ಮೂಲಕ ಸಂಭ್ರಮಾಚರಣೆ ಮಾಡಿದರು. ಅಷ್ಟೇ ಅಲ್ಲದೆ ಅಂಗಡಿಗೆ ಬರುವಂತಹ ಗ್ರಾಹಕರುಗಳ ಅಭಿಪ್ರಾಯವನ್ನು ಪಡೆದುಕೊಂಡರು.
ನರೇಂದ್ರ ಮೋದಿ ಜಿ ಕೆ, ನರೇಂದ್ರ ಮೋದಿ ಕೆ, ನರೇಂದ್ರ ಮೋದಿ ಕೆ. G S T rate ಕಡಿಮೆ ಮಾಡಿದ ನರೇಂದ್ರ ಮೋದಿಗೆ.
ರಾಜಣ್ಣಗೆ, ರಾಜಣ್ಣಗೆ.
ರಾಜೇಶ್ ಅಣ್ಣಗೆ, ರಾಜೇಶ್ ಅಣ್ಣಗೆ.
ನಮ್ಮ ರಮಣ್ಯಣ್ಣ ಬಂದವ್ರೆ.
ನಮಸ್ಕಾರ ವೆಂಕಟರಾಜ್. ಅಮ್ಮ ನಮಸ್ಕಾರ ಅಮ್ಮ, ಹಿಂಗನು.
ಅದೇಮ್ಮ, ಇವತ್ತು ಜಿ ಎಸ್ ಟಿ ಕಡಿಮೆ ಆಗಿದೆ. ಇದು ಇಷ್ಟು ದಿನ ಐದು ಪರ್ಸೆಂಟಿಂದ ಇಪ್ಪತ್ತೆಂಟು ಪರ್ಸೆಂಟ್ವರೆಗೂ ಇತ್ತು. ಹಾಲ್ದು ಮತ್ತು ಬೆಣ್ಣೆ ಆಗಿರ್ಬೋದು, ಮೊಸರಾಗಿರ್ಬೋದು, ಎಲ್ಲ ರೇಟ್ ಜಾಸ್ತಿ ಇತ್ತು. ಈಗೆಲ್ಲ ನಲ್ವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಹತ್ತು ರೂಪಾಯಿ ಕಡಿಮೆ ಆಗಿದೆ. ಸೊ ಆ ವಿಚಾರವನ್ನು ನಾವು ಜನಗಳಿಗೆ ಮುಟ್ಸೋಣ ಅಂತ ಹೇಳ್ಬಿಟ್ಟು ಇವತ್ತು ದಿನ ಈ ಒಂದು.
ಈಗ ನಮ್ಮ ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ ಆಗಿದ್ದಂಥ ಆಗಿರ್ತಕ್ಕಂಥ ಇದಮ್ಮ ಏನೋ ಬಿಲ್ಡಿಂಗ್ ಕಟ್ಟೋದಕ್ಕೆ ಮೆಟೀರಿಯಲ್ಸ್ ಎಲ್ಲ ಕಮ್ಮಿ ಆಗಿದೆ. ನಾವು ಕನ್ನಡ ಕಾರ್ಮಿಕ ಸಂಘ ಅಧ್ಯಕ್ಷರು ಹಾಗೂ ಬಿಜೆಪಿಯ ಮುಖಂಡರು ಹಾಗೂ ನಗರಸಭೆ ಸದಸ್ಯರು ಆಗಿರ್ತಾರೆ. ಈಗಾಗಲೇ ನೂತನವಾಗಿ ನಮ್ಮ ಎಂ ಪಿ ನಾರಾಯಣ ನಮ್ಮನ್ನ ಸಂಘ ಅಧ್ಯಕ್ಷರು ಮಾಡಿದ್ದಾರೆ. ನಾವೆಲ್ಲ ಕನ್ನಡ ಕಾರ್ಮಿಕರಿಂದ ಸಿಮೆಂಟ್ ರೇಟ್ ಕಮ್ಮಿ ಆಗಿದೆ, ಕಾಂಕ್ರೀಟ್ ಆಗ್ಬೋದು, ಆಮೇಲೆ ಇದು ಕಂಬಿ ಆಗ್ಬೋದು, ಸ್ವಲ್ಪ ಎಲ್ಲ ರೇಟ್ಗಳು ಸಿಮೆಂಟು, ಗ್ರಾನೈಟು, ಜಲ್ಲಿ, ಮಳ್ಳು ಎಲ್ಲ ರೇಟ್ ಕಮ್ಮಿ ಆಗಿದೆ. ನಮ್ಮ ಕಾರ್ಮಿಕರಿಗೆ ಅನುಕೂಲ ಆಗಿದೆ. ದಯವಿಟ್ಟು ಮನೆ ಕಟ್ಟೋದ್ರಿಂದ ಎಲ್ಲರೂ ನಮ್ಮ ಕೇಂದ್ರ ಸರ್ಕಾರದ ಆಡಳಿತಕ್ಕೆ ಮತ್ತು ನಮ್ಮ ನಿರ್ಮಲಾ ಸೀತಾರಾಮನ್ ಅವ್ರಿಗೆ, ಮೋದಿ ಅವ್ರಿಗೆ ನಾವು ಧನ್ಯವಾದ ತಿಳಿಸೋಣ ಎಲ್ಲರೂ.
ನನ್ನ ಹೆಸರು ಬಿಂದು ಅಂತ. ನಾನು ಹೊಸಕೋಟೆ ಅಲ್ಲೇ ವಾಸವಾಗಿರುವಂಥದ್ದು. ಜಿ ಎಸ್ ಟಿ ಕಡಿಮೆ ಮಾಡಿರೋದ್ರಿಂದ ಬಹಳ ನಮ್ಮಂತಹ ಜನಕ್ಕೆ ತುಂಬಾ ಉಪಯೋಗ ಆಗಿದೆ. ಯಾವುದೇ ಒಂದು ವಿಚಾರ ತೆಗೆದುಕೊಂಡ್ರು ಹಾಲು, ಮೊಸರು, ಹಾಗೆ building constructions, E M I ದರಗಳು ಎಲ್ಲ ಕಡಿಮೆ ಆಗಿರೋದ್ರಿಂದ ನಮ್ಮಂತ ಬಹಳ ಸಹಾಯ ಆಗಿದೆ.
ಮೋದಿ ಅವರಿಗೆ ಮತ್ತು ಎಲ್ಲ ಅವರ ಕಾರ್ಯಕರ್ತರಿಗೂ ಸಹ ಧನ್ಯವಾದಗಳನ್ನು.
ನನ್ನ ಹೆಸರು ಕುಮಾರ್ ಪಾಟೀಲ್ ಅಂತ ಹೇಳಿ. ಅದೇ ಜಿ ಎಸ್ ಟಿ ರೇಟ್ ಕಡಿಮೆ ಆಗಿದ್ದಕ್ಕೆ ನಿಜ ಖುಷಿ ಆಗ್ತದೆ. ಯಾಕಂದ್ರೆ ಡೈಲಿ ಯೂಸ್ ಮಾಡೋ ಐಟಮ್ಸ್ ಎಲ್ಲ, ಸೊ ಡೆಫಿನೆಟ್ಲಿ ಎಲ್ಲರಿಗೂ ಇಂಪ್ರೂವ್ ಆಗುತ್ತೆ. ಸೊ ಹಾಲಷ್ಟೇ ಅಲ್ಲ, ಎಲ್ಲದರಲ್ಲೂ ಕಡಿಮೆ ಆಗಿದೆ ಅಲ್ಲ. ಸೊ ಬೈಕ್ ಆಯಿತು, ಕಾರ್ ಆಯಿತು.